ಈಟೊತ್ತಾಯ್ತು ಗಂಡನ ಕಡೆಯವರು ಬರ್ಲಿಲ್ಲ, ನನ್ನ ದೊಡ್ಡ ಮಗನೂ ಬರಲಿಲ್ಲ, ನನ್ನ ಚಿಕ್ಕ ಮಗನೂ ಬರಲಿಲ್ಲ. ಏಟೊತ್ತು ಇವು ಕಾಯ್ಕೊಂಡು ಕಾಯ್ಕೊಂಡು ನಿಂದ್ರದು.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಶ್ರೀ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಇದೇನಪ್ಪ ನನ್ನ ಮಗನ ಕುಡ್ದು ಬರ್ಬೇಡಕಲ್ಲ ಅಲ್ಕಟ್ ನನ್ನ ಮಗನ ಬಾಡಿ ಅಂದ್ರೆ ಇವಾಗ ಕುಡ್ದು ಬಂದಾನಲ್ಲೇ ಈತ. ಏನಪ್ಪ ಮಾಡೋದು ಇವತ್ತು? ಬೀಗ್ರ ಕಡೆಯವ್ರು ಬೇರೆ ಬರ್ತಾರ ನನ್ನ ಮಗಳು ನೋಡಕ. ಇವನ್ ಬೇರೆ ಕುಡ್ದು ಮಗನ ಕುಡ್ದು ನನ್ನ ಮಗ. ಏ ಬೇವರ್ಸಿ, ನಿನ್ನ ಕುಡ್ದು ಬಡ್ಬೇಡ ಅಂತ ತಾನೇ ಅಟ್ಟಿಯ ಕೇಳಿದ್ದು, ನಿನ್ನ ಕುಡ್ದು ಬಂದಿದ್ಯಲ್ಲೋ ಭೂದೇವಿ, ಹಿಂಗೆ ಕುಡ್ದು ಬರೋದು? ಬಂದವ್ರು ಏನು ಆಡ್ಕೊಂಡು ನಗಿಕಿಲ್ವೇ ನನ್ನ? ನಿನ್ನ ಮಕ್ಳಿಗೆ ಏನು ಬುದ್ಧಿ ಕಲ್ಸಿದಿ ಅಂತೇಳಿ.
ಆಮ್ಮ, ನಾನು ಕುಡ್ದು ಬಂದಿಲ್ಲ, ನೆನ್ನೆ ಕುಡ್ದಿರೋದೇ ಹೇಳ್ದಿಲ್ಲ. ಮಕ್ಕ ಅದಕ್ಕೆ ಹಿಂಗದೆ. ಬಿಡು, ಹುಡ್ಗನ ಕಡೆ ಹುಡುಗಿ ಕಡೆ ತಾನೇ ಬರ್ತಿರೋದು, ತಲೆ ಕೆಡ್ಸ್ಕೊಬೇಡ.
ಹ್ಞೂ, ಹುಡುಗಿ ಕಡೆಯವ್ರು ಬರ್ತಾರೆ, ಹುಡುಗಿ ಕಡೆಯವರು ನಿನ್ನ ನೋಡಕ. ಅಲ್ಲಿ ಕಟ್ಬಡಿ ನನ್ನ ಮಗನ, ಹುಡುಗಿ ಕಡೆಯವರಲ್ಲೇ ಹುಡುಗನ ಕಡೆಯವ್ರು ಬರಕತ್ತಾರ ನಿನ್ನ ತಂಗಿ ನೋಡಕ. ಏಟಂತ ಬರ್ಕಲ್ಲಪ್ಪ ಇವನ್ಗ, ನಂಗೆ ಸಾಕಾಗಿ ಹೋಗ್ಬಿಟ್ಟೈತೆ. ಹ್ಞೂ, ನನ್ನ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿ ಕಳ್ಸ್ಬಿಟ್ರೆ ನಂಗೆ ನೆಮ್ಮದಿ.
ನಾಮೇ ನಾಮೇ ಚಪ್ ಆಯ್ತು, ಹುಡ್ಗನ ಕಡೆಯವರೇ ಬರ್ತಾವ್ರೆ. ಹಾಂ, ಅವ್ರ ಅಕ್ಕ ತಂಗಿರ ಯಾರು ಬರ್ತಾವ್ರ?
ಏ ಬೇವರ್ಸಿ ನನ್ನ ಮಗನ, ಸುಮ್ಮನೆ ಉಂಟು ಬಿಟ್ರೆ ಸರಿ, ನನಗೆ ಹುಚ್ಚು ಕಿಚ್ಚಿಡ್ಸ್ಬಿಡ ನಂಗೆ. ಹ್ಞೂ, ರೊಕ್ಕ ತಂಗಿದ್ದು ಅನ್ಬೇಕೈತಿ ಈಗ, ಕೆಟ್ಟ ಕೆಟ್ಟ ಮಾತಾ ಬರ್ತಾವ ಬಾಯಕ್ಕ. ಹೋಗ ಫಸ್ಟು. ಅವ್ರ ಅಕ್ಕ ತಂಗಿರ್ ಬರ್ತಾವ್ರ ಅಂತ ಹೋಲ.
ನಮ್ಮಮ್ಮ ಯಾಕೋ ಗರಂ ಆಗದಳ, ಮಾತಾಡಬಾರ್ದು ಮಾತಾಡಬಾರ್ದು. ನಾನೇ ಬಂದು ನೋಡ್ತೀನಿ. ನನ್ನ ತಂಗಿನ ನೋಡಕ್ ಬಂದಾಗ ಯಾರು ಬಂದವ್ರು ಯಾರಿಲ್ಲ ಅಂತ ನೋಡಕ್ ಬರ್ತೀನಿ.
ಅಲ್ಲ ಕುಡ್ಕ ಬರ್ಬೇಕು, ಬಿತ್ಕೋಬೇಕು. ಬಂದ್ಗಿಂದಿ ಹೊರಕ ಅಂದ್ರ ನಿನ್ನ ಕುಂದ ಬಿಡ್ತೀನಿ ಮಗನ. ತಪ್ಪಗ ಅಲ್ಲ ಬಿತ್ಕೋಬೇಕು, ಬಂದವ್ರ ಆಡ್ಕ ನಗಿಬಾರ್ದು ನಮ್ಮ ಮನೆಗೆ. ಕುತ್ಕೊಳ್ಳಿ.
ನಮ್ಮ ಅವ್ವ ಗಟ್ಟಿ ಯಾವಾಗಲೂ ಬಟ್ಟ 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 ಅಂತ ಇರ್ತಾಳೆ. ನಾನು ಕುಡಿಲಿಲ್ಲ ಅಂದ್ರೆ ನನಗೆ ಕಿಕ್ಕೇ ಇರಲ್ಲ.
ಓ ಬಂದ್ರ ಗೌಡ್ರೆ, ಕುತ್ಕೊಳ್ರಿ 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 ಗೌಡ್ರೆ. ಏನೇ ಚೆನ್ನಾಗಿದ್ದೇನೆ, ಏಟು ವರ್ಷ ಆಗಿದ್ದೆ ನಿನ್ನ ನೋಡಿ. ಹ್ಞೂ, ನಿಮ್ಮ ಮನೆ ಯಾಕು ಹೆಣ್ಮಕ್ಳದವೆ ಅಂತ ಹೇಳ್ ಕಳಿಸ್ಬೇಕು ತಾನೇ ನಮ್ಮ ಮನೆ ಅಕ್ಕ. ನಿನಗೆ ಗೊತ್ತಲ್ಲ ಸಂಕ್ರಿ, ಹ್ಞೂ ಹೆಂಗ ಏನು ಎತ್ತ ಅಂತೇಳಿ. ನನ್ನಿಬ್ರು ಮಕ್ಳು ಕುಡ್ಕರು ಹಂಗ ಹಿಂಗ ಅಂತೇಳಿ ಯಾರು ಹೆಣ್ಣು ಗಂಟು ಕೊಡ್ತಾರ, ಗಂಟು ತಕೋಯ್ತಾರ ನಮ್ಮ ಮನೆಯಿಂದ ಅಂದ್ಬಿಟ್ಟು ನಾನು ಎಲ್ಲೂ ಕೇಳಿದ್ದಿಲ್ಲ ಕಣ. ಹ್ಞೂ, ಅವ ಮ್ಯಾಗ ಅವಮ್ಮ ಇದ್ದಾಳಲ್ಲ ಊರಕ್ಕಿ, ಆಯಮ್ಮ ಅಂದ್ಲು, ಹ್ಞೂ ಇವ್ರ ಮನ್ಯಾಗ ಗಂಡು ಹುಡುಗ ಅದನ್ನ ಹೇಳಿ ನೋಡ್ತೀನಿ ಅಂತಂದ್ಲು. ಯಾಕವಮ್ಮ ಬರ್ಲಿಲ್ವೇ? ಅಯ್ಯೋ, ಈಗಿನ ಕಾಲದಾಗ ಕುಡಿದೇ ಇದ್ದವರು ಉತ್ತರ ಕರ್ನಾಟಕ ಸೈಡ್ ಮದುವೆ ಹಾಕಲ್ದೇ ಇರೋರು ಯಾರವ್ರೆ? ಹ್ಞೂ, ವಿಮಲ್ ಪ್ರಿಯರು ಪ್ರತಿಯೊಬ್ಬರು. ನನ್ನ ಗಂಡ ಹಾಕತ್ತಾನ, ನನ್ನ ಮಗನೂ ಹಾಕತ್ತಾನ, ಇರೋದು ಹೇಳ್ಬೇಕು. ಹ್ಞೂ, ಆದರೆ ಕುಡ್ಗಿಡಿ ಅಭ್ಯಾಸ ಇಲ್ಲ ನನ್ನ ಮಗಂಗ. ಹಾಂ, ಮಧು ಪದು ಹಾಕತ್ತಾನ. ಸರಿ, ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ. ಹ್ಞೂ, ನನ್ನ ಮಗಳು ಕರಿತೀನಿ, ಕುತ್ಕೊಳ್ರಿ. ಜಯಮ್ಮ ಜಯಮ್ಮ, ಕಾಪಿ ತಕ ಬಾರವ, ಹುಡುಗನ ಕಡೆಯವ್ರು ಬಂದಾರೆ, ಬಾರ ಮಗಳೇ.
ಅಯ್ಯೋ, ಹುಡುಗಿಗೆ ಜುಟ್ಟೆ ಇಲ್ಲ ಕಣೆ. ನಾನು ಜುಟ್ಟಿಲ್ದಿರೋಕಿನ ಲವ್ ಮಾಡಿ ಮದ್ವೆ ಆಗ್ಬೇಕು. ನಾನು ಮದ್ವೆ ಆಗ್ಬೇಕು ಅಂತ ಇರೋ ಹುಡುಗಿಗೆ ಜುಟ್ಟು ಭಾಳ ಇರ್ಬೇಕು, ನಮ್ಮ ಮಲ್ಗೆ ಹೂ ಮುಡಿಸ್ಬೇಕು, ಹಂಗ ಹಿಂಗ ಆಸೆ ಎಲ್ಲ ಇಟ್ಕೊಂಡಿದ್ನಲ್ಲಬ್ಬೆ, ಆಕಿಗೆ ಜುಟ್ಟೆ ಇಲ್ವಲ್ಲಬ್ಬೆ.
ಸುಮ್ಮನೆ ತೆಪ್ಪ ಕುಂತ್ಕೊ. ಅವಳನ್ನೇನು ನೋಡ್ತೀವಿ? ಅವಳು ಕೊರಳಾಗ ಹಾಕಿರೋ ಚೈನ್ ನೋಡ್ಲ, ನೆಕ್ಲೆಸು ಯಾವ ಪಾಟಿ ಮಾಡ್ಸಾಕೊಳ್ಳೋರು. ಸುಮ್ಮನೆ ಕುಂತ್ಕೊ. ಹ್ಞೂ, ಆಗಿದ್ದಾಯ್ತು, ಇವಾಗ ಮದುವೆ ಮಾಡ್ಕೊಂಬಂತೆ. ಆಮ್ಯಾಗ ನಿನ್ನೆಣ್ಣು ಹಂಗ ಹಿಂಗ ಅಂತೇಳಿ ಕತೆ ಕಟ್ಟದ್ರ ಆಯ್ತು, ಸುಮ್ಮನೆ ಕುತ್ಕೊಳ. ಓ, ಏನೋ ಮಾತಾಡ್ತಿದ್ದೀರಿ ಸಂಕ್ರಿ, ಏನು ವಿಚಾರ? ಜೋರಾಗಿ ಮಾತಾಡ್ರಿ, ಅದೇನೈತೆ ಮಾತಾಡ್ರಿ.
ಹೌದಲ್ವಾ ಅವ್ವ, ಏ ಪಾಟಿ ಅದು ನೆಕ್ಲೆಸು. ಹಾಂ, ಇಲ್ಲಾಂದ್ರೂ ಒಂದು ತೊಲ ಬರ್ಬೋದಲ್ಲ ಅದು. ಒಂದು ತೊಲ ಅಂತೀನಿ, ಒಂದು 10 ತೊಲ ಬರ್ಬೋದು. 100 ಗ್ರಾಮ್ ನೆಕ್ಲೆಸ್ ಇದ್ದಂಗೆ ಅದಲ್ಲಬ್ಬೆ ಅದು. ಯಾವ ಪಾಟಿ ಅದೇ ನೋಡ, ಆಟೋ ಶ್ರೀಮಂತ್ರಪ್ಪ ಇವರು.
ನಿಮ್ಮಪ್ಪನೂ ಅವನೇ ಊರ್ಗೌಡ ಆಗಿತ್ಕೊಂಡು ಎಲ್ಲ ರೊಕ್ಕ ಎಲ್ಲ ಖರ್ಚು ಮಾಡ್ಕೊಂಡು ಪಕ್ತರ್ ಗೌಡ ಅಂತ ಗೌಡ ಲೌಡಿ ನನ್ನ ಮಗ 1 ರೂಪಾಯಿ ಉಳಿಸ್ಕೊಂಡಿಲ್ಲ. ಈಕೆ ನೋಡು ಏಟ್ ಮಾಡ್ಸಾಕೋಳೆ ಮಕ್ಳಗ ಒಡವೆಯ ನನ್ನ ಕಣ್ಣೆಲ್ಲ ಕ್ಲಿಕ್ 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 ಮ್ಯಾಗ ಹೋಗ್ತೈತಿ ಕಲ. ಶಂಕ್ರಿ ಅವ್ರ ಏನು ನನ್ನ ಮಗಳು ನಾತ್ರ ನೋಡ್ಕೊಂಡು ನಿಂತ್ಕೊಬಿಟ್ರಿ? ಯಾಕ ನನ್ನ ಮಗಳು ಇಷ್ಟ ಅನಿಲ್ವೇ? ಯಾವುದೇ ಇದ್ರು ಎದುರುಗ ಹೇಳ್ಬಿಡ್ರಿ. ಹಾಂ, ಹಾಗೇನಿಲ್ಲ. ಹ್ಞೂ, ನಿಮ್ಮ ಮಗಳು ನೋಡಕ್ಕ ಗೊಂಬಿದ್ದಂಗೆ ಅದಳಕವ. ಹ್ಞೂ, ಚೆನ್ನಾಗದಳ. ಬಾರವ ಮುಂದಕ್ಕ, ಕಾಪಿ ಕೊತ್ತ ಅಂದ್ಬಿಟ್ಟು ಅಲ್ಲ ನಿಂತೀಯ, ತಕೊಂಬಾರವ ಮುಂದಕ್ಕ. ಅವಳೇ ಯಾರು ಪಕ್ಕದಲ್ಲಿರೋದು ನಿನ್ನ ಸೊಸೆಯೇ? ಏ, ಈಕೆ ನನ್ನ ಸೊಸೆ ಅಲ್ಲ, ನನ್ನ ಮಗಳು, ನನ್ನ ಚಿಕ್ಕ ಮಗಳು. ಹ್ಞೂ, ಅವಳಿಗೆ ಒಂಚೂರು ದೂರ ದೃಷ್ಟಿ ಕಮ್ಮಿ, ಅದಕ್ಕೆ ಚಸ್ಮಾ ಹಾಕತ್ತಾಳೆ. ಹ್ಞೂ, ನನ್ನ ಚಿಕ್ಕ ಮಗಳು ಇವಳು. ಹ್ಞೂ, ಜಲ್ಜವ್ವ ಜಯಮ್ಮ, ಇವಳಕಿ ಜಯಮ್ಮ, ಆಕಿ ಜಲ್ಜವ್ವ.
ಹೌದೇನಾ? ಹಾಂ, ಚೆನ್ನಾಗದಾರ ಇಬ್ರು. ಹ್ಞೂ, ತಗೊಬರ್ರಿ ತಗೊಬರ್ರಿ ಕಾಪಿನ ಅಂತ ಹೇಳ್ರಿ, ಅಲ್ಲ ನಿಂತವ್ರಲ್ರಿ ಅತ್ತೆ.
ಆಹಾ, ಅಳಿ ಅಂದ್ರೆ ನಿಮ್ಮ ಬಾಯಾಗ ಅತ್ತೆ ಅಂತ ಕರ್ಸ್ಕೊಳಕ್ಕೆ ಏನು ಪುಣ್ಯ ಮಾಡಿದ್ನು, ಏಟ್ ಚೆನ್ನಾಗಂತೀರಿ ಅತ್ತೆ ಅಂತೇಳಿ. ತಗೋ ಕೊಡೋಗವ ಜಯಮ್ಮ, ಜಯಮ್ಮ ವಾ ಕಾಫಿ ಕೊಡೋಗವ. ತಗೊಳ್ರಿ ಕಾಫಿ. ತಗೊಳ್ಳಿ, ಎಲ್ಲರೂ ಒಂದೊಂದು ತಗೊಳ್ಳಿ. ನಿಮ್ಮನ್ನೇನಂತ ಕರಿಬೇಕು ಗೊತ್ತಾಗ್ತಿಲ್ಲ, ಮೊದಲನೇ ಸರಿ ನೋಡ್ತಿರೋದು. ತಗೊಳ್ಳಿ ಅಪ್ಪ, ತಗೊಳ್ಳಿ. ಅಪ್ಪ ಅನ್ಬಾರ್ದು ಕವ, ಮಾವ ಅನ್ಬೇಕು. ಹ್ಞೂ, ಅತ್ತೆಯವರ ಮಾವರ ತಗೊಳ್ರಿ, ಇಲ್ಲಾಂದ್ರೆ ತಗೊಳ್ರಿ ಕಾಫಿ ಅಂತ ಅನ್ಬೇಕು. ಅಪ್ಪವ್ರ ಅಂತಾರೇನ ಅವ್ರ ನಿನ್ನ ತಂದೆ ಏನ ಅಪ್ಪವ್ರ ಅನ್ಬಾರ್ದು. ಅತ್ತೆಯವರ ಮಾವರ ತಗೊಳ್ಳಿ ರೀ ಅಂತ ಅನ್ಬೇಕು ಅವ್ರಿಗೆ. ನೀನೇನವ ಇನ್ನೂ ಮದುವೆನೇ ಆಗಿಲ್ಲ ರೀ ಅಂತ ಕರಿಬೇಕು ಅವ್ರನ್ನ. ನಂಗೊಂಥರ ನಾಚಿಕೆ ಆಗುತ್ತೆ ಕವ, ನೀನು ಹಿಂಗೆಲ್ಲ ಹೇಳ್ಕೊಡ್ಬೇಡ. ಹೆಂಗೆ ಕೈ ಕಾಲೆಲ್ಲ ನಡುಕ್ತಿದವ ನೋಡು, ನಡ್ಕೊ ಬಿಡ್ತೈತಿ ಕಣವ.
ಆಹಾ, ಯಾವ ಪಾಟಿ ನೆಕ್ಲೆಸ್ ಅದೇ, ನನ್ನ ಕಣ್ಣೆಲ್ಲ ಅದ್ರ ಮ್ಯಾಗ ಹೋಗ್ತೈತಿ. ರೊಕ್ಕಿರೋರಂತೆ ರೊಕ್ಕಿರೋರು, ನಮ್ಮವ್ವ ಸರಿಯಾಗಿರೋರ್ನ ನೋಡವಳೆ. ನಮ್ಮಪ್ಪ ಊರ್ಗೌಡಾಗಿತ್ಕೊಂಡು 1 ರೂಪಾಯಿ ಸಂಪಾದನೆ ಮಾಡಿಲ್ಲ. ಇವಮ್ಮ ಇಲ್ಲಿ ಸಂಪಾದನೆ ಮಾಡಿಕ್ಕಿದ್ಲೋ ಏನೋ, ಮಗ್ಳಿಗೆ ಆ ಪಾಟಿ ನೆಕ್ಲೆಸ್ ಮಾಡಾಕವಳೆ. ಎಷ್ಟು ಚೆನ್ನಾಗದ ನೆಕ್ಲೆಸು. ಅವಳಿಗೇನು ಜುಟ್ಟಿಲ್ಲ ಅಂದ್ರೇನು, ಅದನ್ನು ಮಾರಾರು ಜುಟ್ಟು ಹಾಕಿಸ್ಬೋದಲ್ಲ.
ಯವ್ವ ಯವ್ವ ಯವ್ವ, ನನ್ನ ಸೊಸೆಗಳು ಏನು ನಾಚ್ಕೊತದೆ ನೋಡಪ್ಪ. ಕೊಡವ ಕೊಡವ, ಕಾಫಿ ಕೊಡವ ಕೊಡವ. ಅಯ್ಯೋ ಅಯ್ಯೋ, ನಾಚಿಕೆ ನೋಡೋದಕ್ಕೆ ಒಂದೇ ಒಂದ್ಕಿತ ನಿನ್ಗೆ ಮದುವೆ ಆಗೋದು ನೋಡ್ಕವ. ಹಾಂ, ನಿಮ್ಮವ್ವ ಅಂತೂ ಒಂದ್ಸರಿ ಒಪ್ಪ ಮಾತು ಕೊಟ್ಟ ಮ್ಯಾಗ ಮದುವೆ ಮಾಡ್ದಂಗೆ ನೋಡ್ಕವ. ಕಣ್ಣು ಕಣ್ಣು ಕಲೆತಾಗ ಮನ ಉಯ್ಯಾಲೆ ಆಡಿಹುದು, ಮನ ಉಯ್ಯಾಲೆ ಆಡಿಹುದು. ತು ಹೋಗಪ್ಪ, ಅವ್ರು ನೋಡ್ತಿದ್ರೆ ಒಂಥರ ನಾಚಿಕೆ ಆದಂಗೆ ಆಗುತ್ತೆ. ಹೇಗೆ ನೋಡ್ತಿದ್ದಾರೆ ನೋಡು, ತಿನ್ಕೊಳ್ಳೋ ಥರ. ನಂಗಂತೂ ಒಂಥರ ಆಗ್ತಿದೆ, ನಾನು ಹಿಂದೆ ಸರ್ಕೊಂತೀನಪ್ಪ, ನಂಗೊಂಥರ ನಾಚಿಕೆ ಆಗ್ತಿದೆ ಅವ್ರು ನೋಡೋದು ನೋಡು, ನೋಟ ನೋಡು, ಅವ್ರು ನೋಡ್ತಿರೋದು.
ಆಹಾ, ಯಾವ ಪಾಟಿ ನೆಕ್ಲೆಸ್ ಅದೇ, ಮಾರ್ಬಿಟ್ರೆ ಜಗ್ಗಿ ರೊಕ್ಕ ಬರುತ್ತೆ. ಹ್ಞೂ, 10 ತೊಲ ಅಂದ್ರೆ ಒಂದು 8 ಲಕ್ಷನಾರು ರೊಕ್ಕ ಕೊಡ್ಬೋದೇನೋ. ಅಷ್ಟು ಚೆನ್ನಾಗದೆ ನೆಕ್ಲೆಸು, ನನ್ನ ಕಣ್ಣೆಲ್ಲ ನೆಕ್ಲೆಸ್ ಮ್ಯಾಗ ಹೋಯ್ತದ.
ಯಾಕವ ಮಗ ಹುಡ್ಗನ್ ನೋಡ್ದಂಗೆ ಹಂಗ ನಾಚ್ಕೊಂಡು ನೋಡಿ ಬಂದ್ಬಿಟ್ಟೆ? ಬೇಸತನ ಹುಡ್ಗ. ಹ್ಞೂ, ಅವನ ಹೆಸರು ಮೂರ್ತಿ ಅಂತೇಳಿ, ಪತ್ತೂರು ಗೌಡನ ಮಗಕವ. ನಿಂಗೆ ಇಷ್ಟ ಆದ್ನವ?
ತಾರೀಕ ಆ ನೆಕ್ಲೆಸ್ ಇನ್ನೂ ಕಣ್ ತುಂಬ್ಕಮ ಅಂದ್ರೆ ಅವೇನು ನೋಡ್ಬಿಡ್ತಲ್ಲ. ಅಯ್ಯೋ, ಏಟ್ ಚೆನ್ನಾಗದೆ ನೆಕ್ಲೆಸು, ಇನ್ನ ನೋಡ್ತಾನೇ ಇರ್ಬೇಕನ್ಸುತ್ತ. ಹಾಂ.
ನೋಡೆ ಕಯ್ಯ, ತಲೆ ಎತ್ತು ನೋಡೆ. ಹಾಂ, ಬಾವು ನೋಡೆ, ಏಟ್ ಚೆನ್ನಾಗಿ ನೋಡ್ತಿದ್ದಾರೆ ನಿನ್ನ. ನೋಡೆ ಕಯ್ಯ, ನಿನ್ನ ಮೇಲೆ ಲವ್ ಆಗೈತೆ ಕಣೆ ಅಕ್ಕಯ್ಯ ಅವ್ರಿಗೆ. ಹಂಗೆ ತಿನ್ಕೊಳ್ಳೋ ಥರನೇ ನೋಡ್ತಿದ್ದಾರೆ. ಹ್ಞೂ, ಇವಾಗಲೇ ಮದುವೆ ಮಾಡ್ಕೊಟ್ಬಿಟ್ರೆ ಸಾಕಲ್ಲಪ್ಪ ಅನ್ನೋ ಥರ ನೋಡ್ತಿದ್ದಾರೆ. ಏ ಹೋಗಿ ಸುಮ್ಕೆ, ಒಂಥರ ನಾಚಿಕೆ ಆಗುತ್ತೆ. ನೀನೋಳೆ ಹ್ಞೂ ತಲೆ ಎತ್ತು ನೋಡಕ, ತಲೆ ಎತ್ತು ನೋಡಕ ನಂಗೆ ಒಂಥರ ನಾಚಿಕೆ ಆಗುತ್ತೆ. ಹೋಗು, ನಂಗೆಲ್ಲ ನೋಡಲ್ಲಪ್ಪ. ಹ್ಞೂ, ಅವರು ಒಂಥರ ತಿನ್ಕೊಳ್ಳೋ ಥರನೇ ನೋಡ್ತಿದ್ದಾರೆ. ನಾನು ಅಲ್ಲೇ ನೋಡಿದೆ, ಒಂಥರ ಹಿಂಗೆ ಗುರಾಯಿಸ್ತಿದ್ದಾರೆ. ನಾನು ನೋಡಲ್ಲ, ನನಗೆ ಒಂಥರ ಆಗ್ತಿದೆ ಗೊತ್ತಾ? ಅಲ್ಲಲ್ಲ, ನನ್ನ ಮಗಳು ನಾಚ್ಕ ಪಟ್ಕೊತದಪ್ಪ. ಹ್ಞೂ, ಹುಡುಗ ಬೇಸ್ ಇಷ್ಟ ಆಗಿರೋಂಗೆ ಅದನ, ಅದಕ್ಕೆ ನಾಚ್ಕತ್ತಾಳೆ. ಹ್ಞೂ ಸುಂದ್ರಿ. ಹ್ಞೂ, 2 ದಿನ ನಿನ್ನ ಜೋಕುಮಾರ ಇವನಿಕವು ಅದೆಲ್ಲಿದ್ನ ಬಂದ ನೋಡು. ಯಾವ ಹುಡುಗರ್ನು ಒಪ್ಕೊಂಡಿಲ್ಲ ಈಕೆ ಆದ್ರೂ. ಇವಾಗ ನೋಡು ಬಂದಾನ ಅಂದ್ಬಿಟ್ಟು ಏನು ತಲೆ ತಗ್ಸೋದೇನು ಕೇಳ್ತಿ, ನೋಡೋದೇನು ಕೇಳ್ತಿ, ಭಾರಿ ಸುಂದ್ರಿ ಅದಕ್ಕೆ ನೀನು. ಅಲ್ರಿ ಚೆಲ್ವಮ್ಮ, ಏನೋ ಒಬ್ಬೊಬ್ಬಕ್ಕಿನ ಮಾತಾಡ್ತಿದ್ರಿ, ಏನು ವಿಚಾರ ಐತಿ ಹೇಳ್ರಿ. ಅಯ್ಯೋ ಅದೇನಿಲ್ಲ, ನನ್ನ ಮಗಳು ಯಾವ ಹುಡುಗರು ಬಂದ್ರೆ ಈಗ ನಾಚ್ಕೊಂಡೋಳೆ ಅಲ್ಲ, ನಿಮ್ಮ ಮಗನ ನೋಡ್ತಾ ಇದ್ದಂಗೆ ನಾಚ್ಕೊಂತಾಳೆ. ಹ್ಞೂ, ಅಯ್ಯೋ ಒಂಥರ ಆಗ್ತಿದೆ ಅಂತ ತಿರ್ಕೊಂಡವಳೆ. ಅದೇನು ಇಷ್ಟ ಆಗ್ಬಿಡ್ತಾವ ಏನೋ ನಿನ್ನ ಮಗನಾಗ ಕಣವ. ಹ್ಞೂ, ನನ್ನ ಮಗಳು ಇವತ್ತೇ ಹಂಗೆ ನಾಚ್ಕೊಂಡಿರೋದು. ಹೌದೇ, ನಾಚ್ಕೊಂತಿದ್ದಾಳೆ. ಹಂಗಾರೆ ನಿನ್ನ ಮಗಳಿಗೂ ಇಷ್ಟ ಅಂತ ಆಯಿತು. ಒಂದು ಮಾತು ಕೇಳ್ಬಿಡ್ರಿ ಮದುವೆಗೂ ಮುಂಚೆ, ಇಷ್ಟನಾ ಏನು ಎತ್ತ ಅಂತೇಳಿ ಮದುವೆ ಮಾಡ್ಬಿಡಮಂತೆ ಆದಷ್ಟು ಬೇಗ. ಏನವ ಮಗಳೇ, ಅವರು ಕೇಳ್ತವ್ರೆ, ನಿಂಗೆ ಇಷ್ಟವಾ ಇಲ್ಲವಾ? ಯಾವ್ದನ್ನೂ ಒಪ್ಪ ಮಾತು ಹೇಳ್ಬಿಡು, ಒಪ್ಪ ಮಾತು ಮಾತಾಡ್ಬಿಡು ಮತ್ತೆ, ಏನೇನು ಕೊಡ್ಬೇಕು ಏನೇನು ಬಿಡ್ಬೇಕಂತೇಳಿ. ನಿಂಗೆ ಇಷ್ಟವ ಅವರು? ನಿನ್ನಿಷ್ಟನೇ ನನ್ನಿಷ್ಟ ಕಣವ. ನೀನು ಹೆಂಗೆ ಮಾತಾಡ್ತಿ ಹಂಗೆ, ನೀನು ಹೆಂಗೆ ಮದುವೆ ಮಾಡ್ಕೊಂತಿ ಹಂಗೆ. ಅವ್ರೇನಾರು ಒಪ್ಕೊಂಡಾರ ಅಂದ್ರೆ ನಂಗೂ ಒಪ್ಕೆನೆ, ನೀನು ಒಪ್ಕೋಬೇಕವ ಮೊದಲು. ನಿನ್ನಿಷ್ಟನೇ ನನ್ನಿಷ್ಟ ಕಣವ. ಅಲ್ಲಲ್ಲ, ಈಗಲೂ ಅವ್ರ ಇಷ್ಟನೇ ಮಗಳ ಇಷ್ಟ ಅನ್ನೋದು ಕೇಳಿ ನಂಗೆ ಭಾಳ ಖುಷಿ ಆಗ್ಬಿಡ್ತಮ್ಮ. ಹ್ಞೂ, ಯಾವ ಹೆಣ್ಮಕ್ಳು ಹಿಂಗೆ ಅನ್ನೋಲ್ಲ, ನಿನ್ನ ಮಗಳೇ ಫಸ್ಟ್ ಅಂದಿರೋದು. ಹ್ಞೂ, ಇದೇ ಮೊದಲನೇಕಿತ ಕೇಳಿದ್ದು. ಹ್ಞೂ, ನಂಗಂತೂ ಭಾಳ ಖುಷಿ ಆಯ್ತವ ನಿಮ್ಮ ಮನೆಯಿಂದ ಏನು ತಕೊ ಹೋಯ್ತೀವಿ ಅಂತೇಳಿ. ನಿಮ್ಮ ಮಗನೂ ಒಂದು ಮಾತು ಕೇಳ್ಬಿಡು ಸಂಕ್ರಿ. ಹ್ಞೂ, ಆಕೆಗೂ ಯಾತಂಗೂ ಏನಾರು ಇಷ್ಟ ಅಂತಂದ್ರೆ ಮುಂದಿನ ಲಗ್ನ ಯಾವಾಗ ಏನು ಅಂತ ಶಾಸ್ತ್ರಗಳು ಕೇಳ್ಬಿಟ್ಟು ಮಾಡ್ಬಿಡುವಂತೆ, ಮಾಡಿ ಮುಗಿಸ್ಬಿಡುವಂತೆ, ದಿನ ಯಾಕೆ ಕಾಯ್ದು.
ನಮ್ಮ ಅವ್ವಯ್ಯ ನಮ್ಮಪ್ಪ ಹೆಂಗೆ ಹೇಳ್ತಾರೆ ಹಂಗೆ. ಹ್ಞೂ, ಅವ್ರಿಗೆ ಇಷ್ಟ ಅಂದರೆ ನನಗೂ ಇಷ್ಟನೇ. ಹ್ಞೂ, ನಮ್ಮವ್ವ ನಮ್ಮಪ್ಪನ ಮಾತು ನಾನು ಯಾವತ್ತೂ ಮೀರಕ್ಕಿಲ್ಲ.
ಯವ್ವ, ಅಕ್ಕಂಗೂ ಇಷ್ಟ ಆಯ್ತು, ಬಾವಂಗೂ ಇಷ್ಟ ಆಯ್ತು. ಹಂಗಾರೆ ಡಾಮ್ ಡೂಮ್ ಡೂಮ್ ಡುಮ್ ಟಕ ಡುಮ್ ಟಕ ಡೋಲ್ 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 ಡುಮ್ ಟಕ ಡುಮ್ ಟಕ ಡೋಲ್ ಡೋಲ್ ಡೋಲ್. ಆ ನಮ್ಮ ಅಕ್ಕನ್ಗ ನಮ್ಮ ಬಾವಂಗ ಮದುವೆ ಅಂತೆ, ನಮ್ಮ ಅಕ್ಕನ್ಗ ನಮ್ಮ ಬಾವಂಗ ಮದುವೆ ಅಂತೆ. ಡುಮ್ ಟಕ ಡುಮ್ ಟಕ ಡೋಲ್ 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 ಡುಮ್ ಟಕ ಡುಮ್ ಟಕ ಡೋಲ್ ಡೋಲ್ ಡೋಲ್. ಅಲ್ರಿ ಬೇಗ್ರೆ, ನಮ್ಮ ಮಗಳು ಒಬ್ಬರೂ ಒಪ್ಕೊಂಡಿದ್ದಿಲ್ಲ, ಅದೇನು ಕಂಡು ಒಪ್ಕೊಂಡ್ಬಿಟ್ಲೋ ಕಾಣಿ. ಹ್ಞೂ, ನಿಮ್ಮ ಮಗನ ಭಾಳ ಇಷ್ಟಪಡ್ತಿರಂಗದಳ, ಆಕೆಗೂ ಒಪ್ಕೊಂಡಾಳ, ನಿಮ್ಮ ಮಗನೂ ಒಪ್ಕೊಂಡಾನ. ಮುಂದಿನ ಮುಹೂರ್ತ ಎಲ್ಲ ಫಿಕ್ಸ್ ಮಾಡ್ಬಿಡುಮೆ, ಶಾಸ್ತ್ರಗಳು ಕರೆಸಿ ಏನೇನು ಕೊಡೋದು ಬಿಡೋದು ಎಲ್ಲ ಮಾತಾಡ್ಬಿಡುಮಂತೆ. ಹಿರಿಯಾಕರು ಅಂತ ಒಂದಿಬ್ರನ್ನ ಕರಿತೀನಿ ನಮ್ಮೂರಾಗ, ಮಾತಾಡ್ಬಿಡುಮೆ. ಹ್ಞೂ ಸರಿ ಬಿಡ್ರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ. ಹ್ಞೂ, ನಿಮ್ಮ ಮಗಳಿಗೆ ಒಪ್ಪಿಗೆ ಆಯ್ತು ಅಂದರೆ ನನ್ನ ಮಗಂಗೂ ಒಪ್ಪಿಗೆ ಆಗದ. ಹ್ಞೂ, ಇಬ್ಬರೂ ಒಬ್ರಿಗೊಬ್ರು ಮಾತಾಡ್ಕೊಂಬರ್ಲಿ, ಕಳಿಸ್ಬೇಕಿತ್ತು. ಅಯ್ಯೋ ಅದ್ರಾಗೇನೈತಿ, ಮಾತಾಡ್ಕೊಂಬರ್ಲಿ ಬಿಡ್ರಿ. ಹ್ಞೂ ಕಳಿಸ್ತೀನಿ ರೀ, ನಮ್ಮ ಮಗಳನ್ನ ಕೇಳ್ತೀನಿ. ಹೋಗವ ಅಯ್ಯೋ ಜಯಮ್ಮ, ಹೋಗು ಹೋಗವ. ಅಳಿಯಂದ್ರು ನೀನು ಅಂತೆ ಮಾತಾಡ್ ಬರೋಗು. ಹ್ಞೂ, ಏನು ಮಾತಾಡ್ತಿ ಏನು ಬಿಡ್ತಿ, ಮಾತಾಡ್ ಬರೋಗವ. ಹೋಗವ, ಒಂಥರ ನಾಚಿಕೆ ಆಗುತ್ತೆ ನಂಗೆ, ನಾನು ಹೋಗೋಕ್ಕಿಲ್ಲಕವ. ಹ್ಞೂ, ಅವ್ರು ನೋಡಿದ್ರೆ ಒಂಥರ ನಾಚಿಕೆ ಆದಂಗೆ ಆಗ್ತದೆ, ನಾನು ಹೋಗಲ್ಲ ಬೇ. ಹ್ಞೂ, ಸುಮ್ಮನೆ ಬಲವಂತ ಮಾಡ್ಬೇಡ, ನನಗೆ ಕೈ ಕಾಲೆಲ್ಲ ನಡುಗ್ದಂಗೆ ಆಯ್ತಿದೆ, ನಾನು ಹೋಗಲ್ಲ ಕಣವ. ಅಯ್ಯೋ ನನ್ನ ಮಗಳಿಗೆ ನಾಚಿಕೆ ಅಂತ. ಹ್ಞೂ, ಎಂಗೇಜ್ಮೆಂಟ್ ಆದಮೇಲೆ ಮಾಡಿದ್ರೆ ಆಯ್ತು ತಗೊಳ್ರಿ. ಎಂಗೇಜ್ಮೆಂಟ್ ಮಾಡಮ್ಮ, ಇಲ್ಲಾಂದ್ರೆ ಇವತ್ತು ಎಂಗೇಜ್ಮೆಂಟ್ ನಾಳೆ ಮದುವೆ ಮಾಡ್ಬಿಡಮ್ಮ, ಏನು ಮಾಡಮ್ಮ ಕೇಳ್ರಿ, ನಿಮ್ಮದು ಒಪ್ಪು ಮಾತು ಕೊಟ್ಬಿಡ್ರಿ.
ಅಲ್ಲ ಕಣೆ, ನೀನೇನು ಬ್ಯಾರೆ ಒಳೆ ನನ್ಗೆ ಹೇಳ್ತಿ. ಹ್ಞೂ, ನೀನಾಗ ನೀನು ಒಪ್ಕೊಂಡು ಹಿಂಗೆ ಮಾಡ್ಕೊಡ್ತಿ ಬಿಡ್ತಿ ಅಂದ್ಮ್ಯಾಗ, ನಿನ್ನ ಮಗಳು ಒಪ್ಕೊಂಡವಳೆ ಅಂದ್ಮ್ಯಾಗ ನಮ್ಗೆ ಇಷ್ಟ ಇಲ್ದಂಗೆ ಇರೋದು. ಹ್ಞೂ, ನಮಗೂ ಇಷ್ಟ, ನೀನು ನಿನ್ನ ಮಗಳಂದ್ರೆ ಇಷ್ಟ ಆಯಿತು. ಹ್ಞೂ, ಮಾತುಕತೆ ಮಾತಾಡುವಂತೆ ತಕ್ಕ. ಹ್ಞೂ, ನಾಳೆಕ ಬರ್ತೀವಿ, ನಾನು ನನ್ನ ಗಂಡ ನಮ್ಮ ಊರವ್ರು ಅಂತ ಎರಡು ಜನ ಅಂತ ಕರ್ಕೊಂಡು ಬರ್ತೀವಿ. ಮಾತುಕತೆ ಮಾತಾಡಿದ್ರೆ ಆಯಿತು. ನನ್ನ ಮಗನೂ ಕೆಲ್ಸಕ್ಕೆ ಹೋಗ್ತಾನೆ ಕಣವು, ಮನ್ಯಾಗ ಕುಂದ್ರಲ್ನ. ಹ್ಞೂ, ಅವ್ನಿಗೂ 25-30 ಸಾವಿರ ಸಂಬಳ, ಡ್ರೈವರ್. ಹೌದೇ, ಬೇಸ್ ದುಡಿತಾರೆ ಹಂಗಾರೆ ಅಳಿ ಅಂದರು. ಹ್ಞೂ, ನಾವು ಒಂದು ನಾಲ್ಕೈದು ಮಂದಿ ಕರ್ಕೊ ಬರ್ತೀವಿ ನಿಮ್ಮ ಮನೆಯನ್ನು ನೋಡಕ್ಕೆ. ನೀವು ಒಂದ್ಸಲ ಬರ್ರಿ. ಹ್ಞೂ, ಹೆಂಗದ ಮನೆ ಏನು ಎತ್ತ ಅಂತೇಳಿ ನಾವು ನೋಡಿ ಬರ್ತೀವಿ. ಏ ಬಾರೆ, ಅದ್ರಾಗೆಲ್ಲ ಏನೈತಿ? ಹ್ಞೂ, ನಾವಿಬ್ರು ಕೇಳ್ತಿರೋ ಒಂದೇ ಊರು, ನಮ್ಮೂರಿಂದ ಇಲ್ಲಿ ಬಂದು ನಮ್ಮ ಮನೆ ಏನು ಎತ್ತ ಅಂತ ನಿನಗೆ ಗೊತ್ತಿಲ್ಲೇನ? ಹ್ಞೂ, ಗೊತ್ತಿರುತ್ತೆ ಬಾ. ಹ್ಞೂ, ಯಾರು ಬೇಡ ಬೇಡ ಅಂತಂದ್ರೆ ಬಾರ ತಾಯಿ. ಹ್ಞೂ, ಸರಿ ಆಯಿತು. ಕಾಫಿ ಕುಡೀರಿ, ಯಾರು ಐತೆ ನಾವು ಹಂಗೆ ಹಿಡ್ಕೊಂಡು ಕೂತೀರಾ, ಕುಡ್ಕೊಳ್ರಿ ಕಾಫಿನ. ನನ್ನ ಮಗಳಿಗೆ ಹಂಗು ಹಿಂಗು ಒಂದು ಹುಡುಗ ಸಿಕ್ತ. ಹಾಂ, ಅದೊಂದು ಖುಷಿ ಆಯಿತು. ಹೆಂಗೋ ನನ್ನ ಮಗಳು ಮದುವೆ ಮಾಡಿಬಿಟ್ರೆ ನೆಮ್ಮದಿ ತಗೊಂಬಿಡ್ತೀನಿ. ಎಲ್ಲಾರು 25 27 ವರ್ಷ ಆಯಿತು, ನಿನ್ನ ಮಗನಿಗೆ ಮಾಡಿಬಿಟ್ರಿ, 30 ವರ್ಷದ ಆತನಿಗೆ ನಿನ್ನ ಮಗಳಿಗೆ ಮಾಡಿನಿಲ್ವಲ್ಲ ಅಂತಿದ್ರು. ಹೆಂಗೋ ಅವಳ್ದು ಆಯಿತು, ಒಪ್ಪ ಮಾತಾಯಿತು ಅಂದ್ರೆ ಮದುವೆ ಆದಂಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.